ನಾನು ಇವತ್ತು ಮಾತನಾಡ್ತೀನಿ. ಅತ್ಯಂತ ಮಹತ್ವವಾದ ಸಂಗತಿಗಳನ್ನ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಸ್ವಲ್ಪ ದಯವಿಟ್ಟು ಎಲ್ಲ ಶಾಂತವಾಗಿರ್ಬೇಕು.
ಇವತ್ತಿನ ಪ್ರತಿಭಟನಾ ಸಭೆಗೆ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವರೇ, ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಖಜಾಂಚಿಯವರಾದ ಶ್ರೀ ಡೋಳಪ್ಪನವರೇ, ಸಂಘದ ಪದಾಧಿಕಾರಿಗಳಾದ ಶ್ರೀ ನಾಗರಾಜು, ಶ್ರೀ ಕೃಷ್ಣಮೂರ್ತಿ ಮತ್ತೆ ಶ್ರೀ ಮನೋಹರ್ ಅವರೇ ಹಾಗೂ Chikkaballapur K S R T C ಟ್ರಸ್ಟ್ನ ಪದಾಧಿಕಾರಿಗಳಾದ ಶ್ರೀ ಮೇಲೂರು ಅಮರ್ ಅವರೇ, ಶ್ರೀ ಶ್ರೀನಿವಾಸ್ ರವರೇ, ಶ್ರೀ ಶ್ರೀನಿವಾಸ್ ನಾಯ್ಡುರವರೇ ಮತ್ತು ಹಲವಾರು ಸಂಘಟನೆಗಳ ಪದಾಧಿಕಾರಿಗಳೇ, ಎನ್ ಎ ಸಿ ಖಜಾಂಚಿಯವರಾದ ಶ್ರೀ ಕುಲಕರ್ಣಿ ಅವರೇ ಮತ್ತೆ ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ K S R T B M T C ಮತ್ತೆ ಎಲ್ಲ ಸಂಘಟನೆಗಳ ನಿವೃತ್ತ ನೌಕರರೇ, ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಇವತ್ತು ಏನು ನಾವು ಈ ಪ್ರತಿಭಟನಾ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನಾ ಕಾರ್ಯಕ್ರಮದ ಮಹತ್ವ ಏನು ಅಂತ ಅಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪನ್ನ ಮನ್ನಣೆ ಮಾಡದಲೇ ಈ ಅಧಿಕಾರಿಗಳು ಮೆರಿತಾ ಇದ್ದಾರೆ. ಇವತ್ತು ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು ಕೂಡ ಯಾವುದೋ ಒಂದು ಹುನ್ನಾರವನ್ನ ಹುಡುಕಿ ಬಿಎಂಟಿಸಿಗೆ ಸುಮಾರು ಇಪ್ಪತ್ತೊಂಬ ನಲವತ್ತೊಂಬತ್ತು ಸಾವಿರ ಜನ ನೌಕರರಿಗೆ ಸಂಬಂಧಪಟ್ಟಂತೆ, ಬಿಎಂಟಿಸಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಹೈಯರ್ ಪೆನ್ಷನ್ ರಿಜೆಕ್ಟ್ ಮಾಡಿದ್ದಾರೆ. ಯಾವ ಕಾರಣ ಕೊಟ್ಟಿದ್ದಾರೆ ಇವರು? ಇದನ್ನ ರಿಜೆಕ್ಟ್ ಮಾಡಕ್ ಅವಕಾಶನೇ ಇಲ್ಲ. ಇವರ ಹುನ್ನಾರ ಏನು ಅಂತ ಅಂದ್ರೆ, ಈಗಾಗಲೇ ಹತ್ತು ವರ್ಷ ಆಗಿದೆ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆರ್ ಸಿ ಗುಪ್ತಾ ಪ್ರಕಟಣೆ ತೀರ್ಪು ಪ್ರಕಟಣೆಗೊಂಡು ಇದು ಹತ್ತು ವರ್ಷ ಆಗಲಿ ಅಂತ ಕಾಯ್ತಾ ಇದ್ದಾರೆ. ನಿವೃತ್ತ ನೌಕರರೆಲ್ಲರೂ ಈ ಇಹಲೋಕ ತ್ಯಜಿಸ್ಲಿ ಅಂತ ಹೇಳಿ ಈ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಅದಕ್ಕೆ ನಾವು ಅವಕಾಶ ಕೊಡಲ್ಲ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶ್ರೀ ಹೆಗಡೆ ಅಂತ ಹೇಳಿ K S R T C senior advocate ಇದ್ದಾರೆ. K S R T C ಮುಖ್ಯ ಕಾನೂನು ಅಧಿಕಾರಿ ಅವರ ನಾನು ಈಗಾಗಲೇ ಮಾತನಾಡಿದ್ದೇನೆ. ಈಗಾಗಲೇ K S R T C, B M T C ಮತ್ತೆ ನಾಲ್ಕು ನಿಗಮಗಳಿಗೆ ಸಂಬಂಧಪಟ್ಟಂತೆ ಎಸ್ ಎಲ್ ಪಿ ಫೈಲ್ ಮಾಡ್ಲಿಕ್ಕೆ ಕೇಸನ್ನ ಇಂಟ್ರೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ನೌಕರರಿಗೂ ಕೂಡ ಪೆನ್ಷನ್ ಬರುತ್ತೆ. K S R T C, B M T C ಮತ್ತೆ ಎಕ್ಸೆಂಪ್ಟೆಡ್ ಕಾರ್ಪೊರೇಷನ್ ಯಾರ್ಯಾರು ಇದೆ ಎಲ್ರಿಗೂ ಕೂಡ ಪೆನ್ಷನ್ ಬಂದೇ ಬರುತ್ತೆ. ನನಗೆ ಶ್ರೀ ಹೆಗಡೆ ಅವರು, ನಾನು ಕೆ ಎಸ್ ಆರ್ ಟಿ ಸಿ ಮುಖ್ಯ ಕಾನೂನು ಅಧಿಕಾರಿ ಆದಾಗಲಿಂದಲೂ ಗೊತ್ತು, ಒಳ್ಳೆ ಲಾಯರು, ಸೀನಿಯರ್ ಅಡ್ವೊಕೇಟು, ಕಾನೂನಿನ ಬಗ್ಗೆ ಸಾಕಷ್ಟು ಅರಿವಿದೆ. ಆ ಅವರಿಗೆ ಕೇಸನ್ನ ಇಂಟ್ರೆಸ್ಟ್ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾವು ಜಯ ಶತಸಿದ್ಧ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಏನು ಈ ಅಧಿಕಾರಿಗಳು ನಮ್ಮಿಂದ ಹಣನ ಪಡೆದು ವಂಚಿಸ್ತಾ ಇದ್ದಾರೆ. ಇವತ್ತು ಹನ್ನೊಂದು ವರ್ಷಗಳ ಕೆಳಗೆ ಒಂದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದನ್ನ ಇವತ್ತಿನವರೆಗೂ ಅದನ್ನ ರಿವಿಷನ್ ಮಾಡಿಲ್ಲ.
ಇವತ್ತು ದೇಶದಲ್ಲಿ ಈ ಏನು ಸೀನಿಯರ್ ಸಿಟಿಸನ್ಸ್ ಇದಾರಲ್ಲ, ಸೀನಿಯರ್ ಸಿಟಿಸನ್ಸ್ಗೆ ಎಷ್ಟು ಪೆನ್ಷನ್ ಕೊಡ್ತಾರೆ ಅನ್ನೋದು ಇವ್ರು ಲೆಕ್ಕ ಹಾಕ್ಲಿ. ಇವತ್ತು ಸೀನಿಯರ್ ಸಿಟಿಸನ್ಸ್ ಸಾವಿರದ ಆರ್ನೂರು ರೂಪಾಯಿ ತಗೋತಾ ಇದ್ದಾರೆ. ನಾವು ಸಂಸ್ಥೆಯಲ್ಲಿ ನೌಕರಿ ಮಾಡಿ ಕೇವಲ ಒಂದು ಸಾವಿರ ರೂಪಾಯಿ ತಗೋತಾ ಇದ್ದೀವಿ. ಇದು ತಾರತಮ್ಯ ಅಲ್ವಾ? ಏನು ಈ ಜನಪ್ರತಿನಿಧಿಗಳು ತಮಗೆ ಬೇಕ್ ಬೇಕಾದಂಗೆಲ್ಲ ಪೆನ್ಷನ್ ಜಾಸ್ತಿ ಮಾಡ್ಕೋತಾರೆ. ಇವತ್ತು ಒಬ್ಬ ಎಂ ಎಲ್ ಎ ರಿಟೈರ್ ಆದ್ರೆ ಎಂಬತ್ ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ ಅವ್ರಿಗೆ. ಒಬ್ಬ ಎಂ ಪಿಗೆ ಒಂದು ಲಕ್ಷ ರೂಪಾಯಿ ಪೆನ್ಷನ್ ಬರುತ್ತೆ. ಇದನ್ನೆಲ್ಲ ಯಾರು ಮಾಡಿದರು? ಅವರಿಗೆ ಒಂದು ನ್ಯಾಯ, ನಮ್ಗೊಂದು ನ್ಯಾಯನ ಇದು? ಇದು ಯಾವ ಸೀಮೆ ನ್ಯಾಯ ಇದು? ಸ್ನೇಹಿತರೆ, ಇದೆಲ್ಲವೂ ಕೂಡ ಒಂದು ಹುನ್ನಾರ ಮಾಡಿ ಈ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಡೆಸತಕ್ಕಂತ ಈ ಹುನ್ನಾರಕ್ಕೆ ನಾವು ಕೊನೆಗಾಣಿಸ್ಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಹೈಯರ್ ಪೆನ್ಷನ್ ಅನ್ನ ಯಾವುದೇ ಕಾರಣದಲ್ಲೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಲ್ಲ ಸ್ನೇಹಿತರೆ, ನಮ್ಮ ಹೋರಾಟನ ಇನ್ನೂ ತೀವ್ರಗೊಳಿಸ್ತೀವಿ. ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ, ಅಧಿಕಾರಿಗಳಿಗೆ ಪ್ರಶ್ನಿಸ್ತೇ ಮಾಡ್ತೇವೆ. ಇಪ್ಪತ್ನಾಲ್ಕು ಮನವಿ ಕೊಟ್ಟಿದ್ದೇವೆ, ಇಪ್ಪತ್ನಾಲ್ಕು ಮನವಿ ಪತ್ರಗಳನ್ನ ಕೊಟ್ಟಿದ್ದೇವೆ ಇದೇ ಕಚೇರಿನಲ್ಲಿ. ಇವತ್ತಿನವರೆಗೂ ಕೂಡ ಒಂದು ಎಂಡಾರ್ಸ್ಮೆಂಟ್ ಬಂದಿಲ್ಲ. ಸ್ನೇಹಿತರೆ, ನಾವು ಈ ಹೋರಾಟವನ್ನ ಇನ್ನೂ ತೀವ್ರಗೊಳಿಸ್ತೀವಿ. ಇದೇ ಮೇ ತಿಂಗಳಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರು, ಎಲ್ಲ ಇ ಪಿ ಎಸ್ ನಿವೃತ್ತರು, ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲರೂ ಕೂಡ ಬರಬೇಕು. ಮೇ ತಿಂಗಳಿನಲ್ಲಿ ನಾವು ಒಂದು ದಿನಾಂಕ ಫಿಕ್ಸ್ ಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ನಾವು ನಮ್ಮ ಹೋರಾಟನ ಪ್ರಾರಂಭ ಮಾಡ್ತೀವಿ ಸ್ನೇಹಿತರೆ. ಇದಕ್ಕೆಲ್ಲ ಒಂದು ಅಂತಿಮ ಆಟ ಕಾಲ ಬಂದಿದೆ. ನಾವು ಈಗಾಗಲೇ ಈ ಏನು ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಎಲ್ಲ ಸಂಗತಿಗಳನ್ನ ಕೂಡ ನಾವು ವಿಡಿಯೋ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ತೀವಿ, ಎಲ್ಲ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡ್ತೇವೆ. ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ಕಾರಣದಲ್ಲೂ ಕುಂಡಲ್ಲ. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಲಾಸ್ಟ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಇನ್ನ ಡಿಲೇ ಮಾಡಿದ್ರೆ ಖಂಡಿತ ನಾವು ನೀವು ಸುಮ್ಮನೆ ಬಿಡಲ್ಲ. ನಾವು ನಿಮ್ಗೆ ದಿಗ್ಬಂಧನ ಆಗ್ತೀವಿ, ನಿಮ್ಮ ಕಚೇರಿನ ಬಂದ್ ಮಾಡ್ತೀವಿ. ನೀವು ಕೂಡ್ಲೆ ಈಗಲೇ ಎಚ್ಚೆತ್ತುಕೊಂಡು ನಮ್ಮ ಒಂದು ಬೇಡಿಕೆ ಏನಿದೆ ಅದನ್ನ ಈಡೇರಿಸ್ಕೊಡ್ಬೇಕು. ಸ್ನೇಹಿತರೆ, ಎರಡನೇ ಪಾಯಿಂಟ್ ಏನು ಅಂತ ಅಂದ್ರೆ, ಈ ಮಿನಿಮಮ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ನಾವೀಗಾಗಲೇ ಸಾಕಷ್ಟು ಪತ್ರಿಕೆಯಲ್ಲಿ ನಮ್ಮ ಒಂದು ಪ್ರಚಾರನೂ ಕೂಡ ಮಾಡಿದ್ದೇವೆ, ರಿಪೋರ್ಟ್ ಆಗಿದೆ, ಎಲ್ಲ ಕೂಡ ತಾವು ನೋಡಿದಿರಾ. ಶ್ರೀ ಬಸವರಾಜ ಬೊಮ್ಮಾಯಿರವರು ಕರ್ನಾಟಕದವರೇ ಆದ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಕಳಿಸಿರೋದು ನಿಜ. ಈ ಪ್ರಸ್ತಾವನೆ ಕೇಂದ್ರ ಕಾರ್ಮಿಕ ಮಂತ್ರಿಯವರ ಕಾರ್ಯಾಲಯದಲ್ಲಿ ಬಾಕಿ ಇದೆ. ಕೇಂದ್ರ ಕಾರ್ಮಿಕ ನ್ಯಾಯಾಲಯದ ಸಚಿವರು ಏನಾದರೂ ಮನಸ್ಸು ಮಾಡಿದ್ರೆ ಇವತ್ತೇ ನಮ್ಮ ಏಳ್ ಸಾವಿರದ ಐನೂರು ರೂಪಾಯಿ ಡಿ ಎನ ಕೊಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಈ ಒಂದು ಉದ್ದೇಶ ಏನು ಅಂತಕ್ಕಂಥದನ್ನ ಅಧಿಕಾರಿಗಳು ಇವತ್ತು ಸ್ಪಷ್ಟಪಡಿಸಬೇಕು. ಯಾಕೆ ಅಂತ ಅಂದ್ರೆ ಈಗಾಗಲೇ ನಾವು ಸಾಕಷ್ಟು ದಣದಿದ್ದೀವಿ, ನಾವು ಇನ್ನು ಹೆಚ್ಚು ದಿವಸ ಕಾಯಕ್ಕೆ ಸತ್ಯ ಸಿದ್ಧ ಇಲ್ಲ. ಯಾಕೆ ಅಂದ್ರೆ ನಮಗೂ ಕೂಡ ವಯಸ್ಸಾಗ್ತಾ ಇದೆ, ನಮ್ಮ ಏನು ನಮ್ಮ ಬದುಕನ್ನ ನಾವು ನಿರೂಪಿಸ್ಕೋಬೇಕು. ಆ ದೃಷ್ಟಿಯಿಂದ ಏಳ್ ಸಾವಿರದ ಐನೂರು ಮತ್ತೆ ಹೈಯರ್ ಪೆನ್ಷನ್ ಇವೆರಡನ್ನೂ ಕೂಡ ಕೊಡ್ಬೇಕು ಅಂತಕ್ಕಂಥದನ್ನ ಆಗ್ರಹ ಮಾಡಿ ನಂತರ ಅಧಿಕಾರಿಗಳಿಗೆ ಕೆಲವೊಂದು ಪ್ರಶ್ನೆ ಕೇಳೋದಿದೆ, ಕೇಳ್ತೀವಿ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಸಹಕರಿಸಬೇಕು. ಈಗ ನೆಕ್ಸ್ಟ್ ನಮ್ಮ ಇವರು ಮಾತನಾಡ್ತಾರೆ. ದಯವಿಟ್ಟು ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಗೆಲ್ಲರಿಗೂ ಒಂದು ದಿನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.